ಆಗ ಸ್ಪಷ್ಟವಾಗಿ ಅವರು ಕನ್ನಡ ಸಾಹಿತ್ಯ ಪರಿಷತ್ನವರು ಪ್ರಕಟಣೆ ಮಾಡಿದಂಥ ಸರ್ವಜ್ಞರ ವಚನಗಳು ಎಂಬ ಪುಸ್ತಕದಲ್ಲಿ 26ನೇ ಪೇಜ್ನಲ್ಲಿ ಅವರು ಬರೀತಾರೆ, ಸರ್ವಜ್ಞರ ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಹಿರೇಕೆರೆ ತಾಲೂಕಿನ ಹಿರೇಕೆರಿನ ಆಗ್ನೇಯ ದಿಕ್ಕಿನಲ್ಲಿರ್ತಕ್ಕಂಥ ಕುಂಭದ್ವತಿ ನದಿ ದಂಡೆ ಮೇಲಿರ್ತಕ್ಕಂಥ ಮಾಸೂರು ಅಂಬಲೂರು ಸರ್ವಜ್ಞರ ಜನ್ಮಸ್ಥಳ ಅಂತಂದು ಅವ್ರು ದಾಖಲು ಮಾಡಿದ್ದಾರೆ.
ಸರ್ವಜ್ಞನ ವಚನ ನಲ್ಲಿರುವ ಮಾಸೂರು ಸ್ಪಷ್ಟವಾಗಿ ಹೇಳ.
ಆಗ ಸರ್ವಜ್ಞರ ವಚನಗಳನ್ನು ಹೇಳ್ತಾರೆ. ಸರ್ವಜ್ಞನೆಂಬುವನು ಗರ್ವದಿಂದ ಅದನ್ನು ಸರ್ವರೊಳಗೊಂದು ನುಡಿಗೆಲ್ತಿ ವಿದ್ಯೆಯ ಪರ್ವತವಾದ ಸರ್ವಜ್ಞ.
ಪರ್ವತಿ ಆದ
ಇಂಥ ಹತ್ತು ಹಲವು ನೂರಾರು ಸರ್ವಜ್ಞರ ವಚನಗಳನ್ನು ನೀಡಿ ಆ ಜೆ ಜೆ ಬ್ರಿಟಿಷ್ ಅಧಿಕಾರಿಗೆ ಕನ್ನಡವನ್ನು ಕಲಿಸ್ತಾರೆ.
ಯಾವ ದಾಖಲಾತಿ ಆಧಾರದ ಮೇಲೆ ಸರ್ವಜ್ಞನ ಸಮಾಧಿ ಇದೇ ಪ್ಲೇಸಲ್ಲಿ ಇತ್ತು ಅಂತ ಹೇಳ್ತೀರಾ?
ಹೀಗಾಗಿ
ಇದೇ ಸರ್ವಜ್ಞ ಸಮಾಧಿಯನ್ನ ಕರೆ ಮೇಡಮ್.
ಹ್ಮ್
ಸರ್ವಜ್ಞರ ವಚನಗಳೇ ಸಾಕ್ಷಿ.
ಇಲ್ಲಿ ಸಾಕ್ಷಿ.
ಹ್ಮ್
ಸರ್ವಜ್ಞರ ವಚನಗಳ ಸಾಕ್ಷಿ.
ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆಯ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಅನ್ನ ನನ್ನಿ ತನ್ನಂತೆ ನ ಎರಡನೇ
ಹ್ಮ್ ಹ್ಮ್ ಓಕೆ.
ಸಜಾತಿ ಪದಗಳು ಬರ್ತವೆ ನೋಡ್ರಿ ಮೇಡಮ್.
ಅಕ್ಷರ ನ ಸಜಾತಿ ಅಕ್ಷರಗಳು.
ಈ ಪದ್ಧತಿಯೊಳಗಿದ್ದ ಮಾತ್ರ ಸರ್ವಜ್ಞರ ವಚನಗಳು. ಇದನ್ನ ಯಾರು ಮಾಡ್ಯಾರ ಅಂತಂದ್ರೆ ಸ್ವಿಟ್ಜರ್ಲೆಂಡಿನ ಒಬ್ಬ ಜೆ ಜೆ ಉರ್ನಲ್ ಅಂಬರ್ ಇರ್ತಾರ, ಬ್ರಿಟಿಷ್ ಅಧಿಕಾರಿಯವರು ಧಾರವಾಡದಲ್ಲಿ ಸೇವೆ ಸಲ್ಲಿಸ್ತಾರ. ಅವ್ರು ಕನ್ನಡ ಕಲಿಬೇಕೆಂಬ ಆಸೆ ಉಂಟಾಗ್ತತೆ ಅವ್ರಿಗೆ. ಕನ್ನಡ ಕಲಿಬೇಕಂಬ ಆಸೆ ಉಂಟಾದಾಗ ನಮ್ಮ ಇಂಡಿಯಾದಾಗ ಅವ್ರಿಗೆ ಕನ್ನಡ ಕಲ್ಸಾರ ಯಾರದಾರ ಅಂತ ಹುಡುಕಿದಾಗ ತಟ್ಟನೆ ಹೊಳೆದದ್ದು ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು.
ಚೆನ್ನಪ್ಪನವರು
ಉತ್ತಂಗಿ ಚೆನ್ನಪ್ಪನವ್ರನ್ನ ನನಗೆ ಕನ್ನಡ ಕಲಿಸು ಅಂತ ಹೇಳ್ತಾರೆ. ಅವ್ರು ಕನ್ನಡ ಕಲಿಸುವಾಗ ಸರ್ವಜ್ಞರ ವಚನಗಳನ್ನು ಹೇಳಿ ಅವರಿಗೆ ಕನ್ನಡವನ್ನು ಕಲಿಸ್ತಾರೆ.
ಕಲಿಸ್ತಾರೆ.
ಉತ್ತಂಗಿ ಚೆನ್ನಪ್ಪರ ಕ್ಷೇತ್ರ ಮಾಡಿ ಈ ನದಿ ಬಗ್ಗೆ ಹದಿಬದಿಯಲ್ಲಿ ಆರಂಭ ಕಥನೋ ಕೂರಂಬ ನದಿಯ ದಾಟಲು ಹರಗೋರು ಮರದಾತ ಸರ್ವಜ್ಞ, ಇಂಥ ಹತ್ತು ಹಲವು ವಚನಗಳನ್ನು ಸಂಗ್ರಹ ಮಾಡ್ಕೊಂತಾರ.
ಓಕೆ. ಫೈನಲ್ ಆಗಿ ನಾವು ಬಂದು ಸರ್ವಜ್ಞರ ಐಕ್ಯವಾದ ಸ್ಥಳಕ್ಕೆ.
ಹಾಂ ಸರಿ, ಬಾಯ್ ಪಟ.
ಓಕೆ.
ಇದು ನೋಡ್ರಿ, ಇದು ಈ ಸರ್ವಜ್ಞ ಉತ್ತರಾಭಿಮುಖವಾಗಿ ಅದಾನ. ಇದು ಈಗ ಈ ಈ ಈ ಸಮಾಧಿಗಳದಾವಲ್ಲ,
ನಾವೊಂದು ವಚನ ಅಷ್ಟೇ ಹೇಳ್ತೇವೆ,
ಹ್ಮ್ ಹ್ಮ್
ಇದು ವೀರಶೈವ ಪರಂಪರೆ ಇದು, ಮತ್ತು ಬ್ರಾಹ್ಮಣ ಪರಂಪರೆನೂ ಇದೆ. ಅದು ಅವರು ಇದಕ್ಕೆ ಬೃಂದಾವನ ಅಂತಾರೆ.
ಹೌದು.
ಬ್ರಾಹ್ಮಣರು ಏನಾದರೂ ಆ ಮಹಾನ್ ಚೇತನಗಳು ಲಿಂಗೈಕ್ಯರಾದ್ರೆ ಅಥವಾ ವೈಕುಂಠ ವಾಸಿಗಳಾದ್ರೆ ಅವರು ಗದ್ದಿಗೆ ಮಾಡಿ ಅದಕ್ಕೆ ಬೃಂದಾವನ ಅಂತಾರೆ.
ಹ್ಮ್ ಹ್ಮ್
ವೀರಶೈವರಲ್ಲಿ ಇದನ್ನು ಗದ್ದಿಗೆ ಅಂತಾರೆ.
ಹ್ಮ್ ಹೌದು.
ವೀರಶೈವ ಪರಂಪರೆ. ವೀರಶೈವ ಪರಂಪರೆಯಲ್ಲಿ ಯಾವಾಗಲೂ ಉತ್ತರಾಭಿಮುಖವಾಗಿ ಅವ್ರನ್ನ ಇಡ್ತಾರೆ.
ಹ್ಮ್
ಸರ್ವಜ್ಞನ ಸಮಾಧಿ ಅನ್ಲಿಕ್ಕೆ ಇದು ಉತ್ತರಾಭಿಮುಖವಾಗಿದೆ.
ಹ್ಮ್ ಹ್ಮ್
ಆಮೇಲೆ ಯಾವಾಗಲೂ ದೇವಸ್ಥಾನದ ಮುಂದೆ, ಮಠದ ಮುಂದೆನ ಮಾಡ್ತಾರೆ ಮಹಾಚೇತನಗಳನ್ನು.
ಹ್ಮ್ ಹ್ಮ್
ಹೀಗಾಗಿ ಇದು ಸರ್ವಜ್ಞನ ಸಮಾಧಿನ.
ಓಕೆ ಓಕೆ.
ಇದು ಇದು ಇವತ್ತಿಂದಲ್ಲ, ಸುಮಾರು ಈ 300-400 ವರ್ಷಗಳಿಂದನೂ ಇದು ಇಲ್ಲೇ ಇದೆ.
ಹ್ಮ್ ಹ್ಮ್
ಅಂದ್ರೆ ನಾವು ಅದನ್ನು ಮಾಡಿಫಿಕೇಶನ್ ಮಾಡ್ಕೊಂತ ಬಂತವೆ, ಮತ್ತು ಈ ಅದ್ರಂಗೆ ಇದು ಆಗಬಾರ್ದು ನೋಡ್ರಿ.
ಓಕೆ. ಯಾವ ದಾಖಲಾತಿ ಆಧಾರದ ಮೇಲೆ ಸರ್ವಜ್ಞನ ಸಮಾಧಿ ಇದೇ ಪ್ಲೇಸಲ್ಲಿ ಇತ್ತು ಅಂತ ಹೇಳ್ತೀರಾ?
ಹೀಗಾಗಿ ನಾವು ನಮ್ಮ ಹಳಪ್ ಮೇಷ್ಟ್ರು ಅದನ್ನು ಸಂಶೋಧನೆ ಮಾಡಿ ಅದನ್ನು ಪುಸ್ತಕ ಬರ್ದಾರ.
ಹ್ಮ್ ಹ್ಮ್
ಆ ಪುಸ್ತಕಗಳನ್ನು ನಿಮಗೆ ಆಮೇಲೆ ಕೊಡ್ತೇವೆ.
ಹ್ಮ್
ಆಮೇಲೆ ಅವೆಲ್ಲ ಅದಾವಲ್ಲ.
ಇದೇ ಸರ್ವಜ್ಞ ಸಮಾಧಿಯನ್ನ ಕರೆ ಮೇಡಮ್.
ಹ್ಮ್
ಸರ್ವಜ್ಞರ ವಚನಗಳೇ ಸಾಕ್ಷಿ.
ಇಲ್ಲಿ ಸಾಕ್ಷಿ.
ಹ್ಮ್
ಸರ್ವಜ್ಞರ ವಚನಗಳ ಸಾಕ್ಷಿ. ಸರ್ವಜ್ಞರ ಅಕ್ಕ
ಹ್ಮ್
ಇವ್ರಿಗೊಂದು ವರ ಇರ್ತತಿ. ಏನು ವರ ಅಂತಂದ್ರೆ ಸರ್ವಜ್ಞರ ತ್ರಿಪದಿ ರೂಪದಲ್ಲಿರ್ತದೆ. ಎಲ್ಲ ವಚನಗಳು 7 ಕೋಟಿ ಕೋಟಿ 7 ಲಕ್ಷ ಲಕ್ಷ 70 ವಚನಗಳನ್ನು ಹೇಳಿದ ಕೇಳೋ ಸರ್ವಜ್ಞ. ಈ ವಚನಗಳು 7 ಕೋಟಿ ವಚನಗಳೆಲ್ಲವೂ ತ್ರಿಪದಿ ರೂಪದ. ಅವು ಯಾವ ರೂಪದ ವಾರ್ಧಿಕ ಷಟ್ಪದಿ ಹೋಲ್ತವು. ಒಂದು ಮೊದಲನೇ ಸಾಲು 4 ಗಣಗಳು 5 ಮಾತ್ರೆ ಹೊಂತತಿ, 20 ಬರ್ತದೆ.
20
ಲಘು ಗುರು ಹಾಕಿದಪ್ಪ 20 ಬರ್ತತಿ.
20 ಬರ್ತಾವೆ.
ಎರಡನೇ ಸಾಲು ಸಹ 17 ಬರ್ತೈತಿ, ಮೂರನೇ ಸಾಲು ಸಹ 13 ಬರ್ತೈತಿ. ಆಮೇಲೆ ಮೊದಲನೇ ಸಾಲು ಎರಡನೇ ಅಕ್ಷರ, ಎರಡನೇ ಸಾಲು ಎರಡನೇ ಅಕ್ಷರ, ಮೂರನೇ ಸಾಲು ಎರಡನೇ ಅಕ್ಷರ, ಸಜಾತಿ ಪದಗಳು ಬರ್ತದೆ.
ಒಂದೇ ಅಕ್ಷರ, ಸಜಾತಿ ಅಕ್ಷರಗಳಾಗಿರ್ತವೆ.
ಉದಾಹರಣೆಗೆ ತಾವು ಒಂದು ವಚನಗಳನ್ನು ಹೇಳ್ಬೋದು. ಯಾವ್ದಾರ ಒಂದು ವಚನ ಹೇಳ್ರಿ ನೀವು.
ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆಯ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಅನ್ನ ನನ್ನಿ ತನ್ನಂತೆ ನ ಎರಡನೇ
ಓಕೆ.
ಸಜಾತಿ ಪದಗಳು ಬರ್ತದೆ ನೋಡ್ರಿ.
ಅಕ್ಷರ ನ ಸಜಾತಿ ಅಕ್ಷರಗಳು.
ಈ ಪದ್ಧತಿಯೊಳಗಿದ್ದ ಮಾತ್ರ ಸರ್ವಜ್ಞನ ವಚನಗಳು. ಇದನ್ನ ಯಾರು ಮಾಡ್ಯಾರ ಅಂತಂದ್ರೆ ಸ್ವಿಟ್ಜರ್ಲೆಂಡಿನ ಒಬ್ಬ ಜೆ ಜೆ ಉರ್ನಲ್ ಅಂಬರ್ ಇರ್ತಾರ, ಬ್ರಿಟಿಷ್ ಅಧಿಕಾರಿಯವರು, ಧಾರವಾಡದಲ್ಲಿ ಸೇವೆ ಸಲ್ಲಿಸ್ತಾರ. ಅವ್ರು ಕನ್ನಡ ಕಲಿಬೇಕೆಂಬ ಆಸೆ ಉಂಟಾಗ್ತತೆ ಅವ್ರಿಗೆ. ಕನ್ನಡ ಕಲಿಬೇಕೆಂಬ ಆಸೆ ಉಂಟಾದಾಗ ನಮ್ಮ ಇಂಡಿಯಾದಾಗ ಅವ್ರಿಗೆ ಕನ್ನಡ ಕಲ್ಸರ್ ಯಾರದಾರ ಅಂತ ಹುಡುಕಿದಾಗ ತಟ್ಟನೆ ಹೊಳೆದದ್ದು ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು.
ಚೆನ್ನಪ್ಪನವರು
ಉತ್ತಂಗಿ ಚೆನ್ನಪ್ಪನವ್ರನ್ನ ನನಗೆ ಕನ್ನಡ ಕಲಿಸು ಅಂತ ಹೇಳ್ತಾರೆ. ಅವ್ರು ಕನ್ನಡ ಕಲಿಸುವಾಗ ಸರ್ವಜ್ಞರ ವಚನಗಳನ್ನು ಹೇಳಿ ಅವರಿಗೆ ಕನ್ನಡವನ್ನು ಕಲಿಸ್ತಾರೆ.
ಕಲಿಸ್ತಾರೆ.
ಆಗ ಸರ್ವಜ್ಞರ ವಚನಗಳನ್ನು ಹೇಳ್ತಾರೆ. ಸರ್ವಜ್ಞನೆಂಬುವನು ಗರ್ವದಿಂದ ಅದನ್ನು ಸರ್ವರೊಳಗೊಂದು ನುಡಿಗೆಲ್ತಿ ವಿದ್ಯೆಯ ಪರ್ವತವಾದ ಸರ್ವಜ್ಞ.
ಪರ್ವತಿ ಆದ
ಇಂಥ 10 ಹಲವು ನೂರಾರು ಸರ್ವಜ್ಞರ ವಚನಗಳನ್ನು ಹೇಳಿ ಆ ಜೆ ಜೆ ಬ್ರಿಟಿಷ್ ಅಧಿಕಾರಿಗೆ ಕನ್ನಡವನ್ನು ಕಲಿಸ್ತಾರೆ. ಕನ್ನಡವನ್ನು ಕಲಿತು ಸರ್ವಜ್ಞ ವಚನಗಳನ್ನು ಕಲಿತು ಅದರ ಸಾರಾಂಶವನ್ನು ಅರ್ಥ ಮಾಡಿಕೊಂಡು ಕಿಟಲ್ ಅವರು, ದ ರಾ ಬೇಂದ್ರೆಯವರು, ಇನ್ನೊಂದಿಷ್ಟು ಹಳೆಯ ಸಮಾನ ಮನಸ್ಕರು ಎಲ್ಲರೂ ಕೂಡಿಕೊಂಡು ಉತ್ತಂಗಿ ಚೆನ್ನಪ್ಪರಿಗೆ ಒಂದಿಷ್ಟು ಪ್ರಶ್ನೆಗಳನ್ನು ಹಾಕ್ತಾರೆ. ಯಾರು? ಜೆ ಜೆ ಉರ್ನಲ್ ಅವರು. ಏನಂದ್ರೆ, ಏ ಉತ್ತಂಗಿ, ಇಷ್ಟೊಂದು ಸ್ವಾರಸ್ಯವಾಗಿ ಈ ಲೋಕದ ಅಂಕುಡೊಂಕುಗಳು ತಿದ್ದುವ ಪದ್ಧತಿಯಲ್ಲಿರ್ತಕ್ಕಂಥ ಸರ್ವಜ್ಞರ ವಚನಗಳು ಈ ಹೇಳಿದಂಥ ಮಹಾಕವಿ ಯಾರು, ಇವನ ತಂದೆ ತಾಯಿ ಯಾರು, ಇವನು ಹುಟ್ಟಿದ ಸ್ಥಳ ಯಾವುದು, ಇವನು ಯಾವ ಪರಿಸರದಲ್ಲಿ ಹುಟ್ಟಿದಾನ, ಇವನ ಹುಟ್ಟಿದ ಕಾಲಮಾನ ಯಾವುದು ಅಂತಂದು ಇಷ್ಟು 10 ಹಲವು ಪ್ರಶ್ನೆಗಳಾಗ್ತಾರೆ.
ಎಲ್ಲಿದಾರ
ಆಗ ಉತ್ತಂಗಿ ಚೆನ್ನಪ್ಪರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರು ಅವತ್ತು ಸ್ಟಡಿ ಮಾಡಿರೋದಿಲ್ಲ. ಆಗ ಅವರು ಮನೆಗೆ ಬಂದು ಮನೆಗೆ ಬರ್ತಾರೆ. ಅವ್ರಿಗೆ ಕನ್ನಡ ಕಲಿಸಿ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಅವ್ರು ಹೇಳ್ತಾರೆ, ಅವ್ರು ಪರಕೀಯರು ಬಂದು ನಮ್ಮ ಇಂಡಿಯಾಕ್ಕೆ ಬಂದು ನಮ್ಮನ್ನ ಆಳಕ್ಕೆ ಬಂದು ನಮ್ಮ ಕನ್ನಡ ಕಲಿತು ನಮ್ಮ ಭಾಷೆ ಕಲಿತು ನಮ್ಮ ಪರಿಸರದಲ್ಲಿ ಇದ್ದು ನಮ್ಮ ಕನ್ನಡ ಕವಿ ಬಗ್ಗೆ ಪ್ರಶ್ನೆ ಹಾಕಿದ್ರಲ್ಲ, ಹಂಗಾರೆ ನಾನು ಅವ್ರಿಗೆ ಉತ್ತರ ಕೊಡಬೇಕು. ನಾನು ಅವ್ರಿಗೆ ಉತ್ತರ ಕೊಟ್ಟಿರಲ್ಲ, ನಾನೆಂಥ ಭಾರತೀಯ, ನಾನೆಂಥ ಕನ್ನಡಿಗ, ನಾನು ಅವ್ರಿಗೆ ಉತ್ತರ ಕೊಡಲೇಬೇಕಂತಂದು ಪಣ ತೊಟ್ಟು ಛಲದಂಕ ಮಲ್ಲನಂಗ ಈ 7 ಕೋಟಿ ಕನ್ನಡಿಗರ 7 ಕೋಟಿ ವಚನಗಳನ್ನು ಹೇಳಿದ್ರಲ್ಲ ಉತ್ತಂಗಿ ಸರ್ವಜ್ಞರು, ಆ ಎಲ್ಲ ಆ ಎಲ್ಲ ವಚನಗಳನ್ನು, ತಾಳೆ ಓಲೆಗಳನ್ನು ಸಂಗ್ರಹ ಮಾಡ್ತಾರೆ.
ಕನ್ನಡಿಗ.
ಸಂಗ್ರಹ ಮಾಡಿ ಭಾಳ ಕಷ್ಟಪಡ್ತಾರೆ. ಆ ಸಂದರ್ಭದಲ್ಲಿ ಅವ್ರ ತಂದೆ ತೀರ್ಕೊಂಡು ಹೋಗ್ತಾರೆ, ಅವ್ರ ತಾಯಿ ತೀರ್ಕೊಂಡು ಹೋಗ್ತಾರೆ, ಅವ್ರ ಕಣ್ಣು ಹೋಗ್ತತಿ. ಆ ಪುಸ್ತಕ ಗ್ರಂಥ ತಯಾರು ಮಾಡಬೇಕಾದಾಗ ಭಾಳ ಕಷ್ಟ. ಸೀಮೆಣ್ಣೆ ಎಲ್ಲಿ ಅವರು ದೀಪ ಹಚ್ಕೊಂಡು ಉತ್ತಂಗಿ ಚೆನ್ನಪ್ಪನವರು ತಾಳೆಗೆರೆ ಸಂಗ್ರಹ ಮಾಡಿದ್ದನ್ನು ತ್ರಿಪದಿ ರೂಪದಲ್ಲಿರ್ತಕ್ಕಂಥವನ್ನ ಅಸಲಿ ವಚನಗಳು ಬೇರೆ, ನಕಲಿ ವಚನಗಳನ್ನು ಬೇರೆ ಮಾಡಿ ಅದು ಸಮಾನ ಮನಸ್ಕರು ಕೂಡಿ ಅದನ್ನೆಲ್ಲ ಬೇರ್ಪಡಿಸಿದಾಗ ಅದ್ರಾಗ ಹುಡ್ತ ಅದ್ರಾಗ ಒಂದಿಷ್ಟು ಸಿಗ್ತತಿ. ಆ ವಾರ್ಧಿಕ ಸೆಟ್ಪದಿಯಲ್ಲಿ ಇರ್ತಕ್ಕಂಥ ವಚನಗಳನ್ನು ಬೇರ್ಪಡೆ ಮಾಡಿ ಆಮೇಲೆ ಅಸಲಿ ನಕಲಿಗಳನ್ನು ಬೇರ್ಪಡೆ ಮಾಡಿ ಸರ್ವಜ್ಞರು ಬ್ರಿಟಿಷರು ಕೇಳಿದ್ರಲ್ಲ, ಸ್ವಿಟ್ಜರ್ಲೆಂಡ್ ಜೆ ಜೆ ಉರ್ನಲ್ ಅವ್ರು ಕೇಳಿದ್ರಲ್ಲ, ಅವ್ರು ಕೇಳಿದಂಥ ಪ್ರಶ್ನೆಗಳಿಗೆ ಆ ತಾಳೆ ಓಲೆಗಳಲ್ಲಿ ಉತ್ತರವನ್ನು ಹುಡುಕ್ತಾರೆ. ಮೊದಲನೇದಾಗಿ ಅವರ ತಂದೆಯ ವಚನವನ್ನು ಹುಡುಕ್ತಾರೆ. ಅವರು ಯಾರು ಹಂಗಾರ ಅವನು ಸರ್ವಜ್ಞನೆಂಬ ಇದು ಮಾಸೂರ ಬಸವರಸ ಕೂಶ ನೀಶನ ಕೇಳಿ ಕಾಶಿ ಅಬ್ಬನೊಳವರವುದು ಸೂಚಿತೆ ಅಂತಲ್ಲ ಸರ್.
ಮಾಸುರ ಬಸವ
ಈ ಸರ್ವಜ್ಞರ ವಚನದಲ್ಲಿ ಸರ್ವಜ್ಞರ ತಂದೆ ಮಾಸೂರು ಬಸವರಸನ ವಚನ ಸಿಗತ್ತೆ.
ಬಸವರಸ
ಅವ ಎರಡನೇದಾಗಿ ಅವರ ತಾಯಿ ವಚನ ಬೇಕಲ್ಲ, ಅಂಬಲೂರಸ ಕುಂಬಾರ ಶಾಲೆಯಲ್ಲಿ ಇಂಬಿನ ಕಳೆಯ ಮಾಳಿಯೋಳು ಬಸವರಸ ಇಂಬಿಟ್ಟನ್ನ ಸರ್ವಜ್ಞ.
ತಾಯಿ
ಆ ವಚನದಲ್ಲಿ ಸರ್ವಜ್ಞ ತಂದೆ ವಚನ ಸಿಗ್ತೈತಿ, ತಾಯಿ ಇದರಲ್ಲಿ ತಾಯಿ ವಚನ ಸಿಗ್ತೈತಿ.
ಅಥವಾ ತಾಯಿದು
ಹಂಗಾರೆ ಇವನ ಕಾಲಮಾನ ಯಾವುದು, ಹಂಗಾರೆ ಅವನು ಹುಟ್ಟಿದ ಸ್ಥಳ ಯಾವುದು ಅಂತ ಹುಡುಕ್ಯಂದು ಅವರು ಉತ್ತಂಗಿ ಚೆನ್ನಪ್ಪರು ಧಾರವಾಡದಿಂದ ನೇರವಾಗಿ ಹಾನಗಲ್ಲಿ ಬಂದು ಹಾನಗಲ್ಲಿ ಕುಮಾರಸ್ವಾಮಿ ಮಠದಲ್ಲಿ ಇರ್ತಕ್ಕಂಥ ತಾಳೆ ಒಲೆಗಳನ್ನು ಸಂಗ್ರಹ ಮಾಡಿ ಅವರು ನೇರವಾಗಿ ಈ ಮಾಸೂರಿಗೆ ಬರ್ತಾರ.
ಮಾಸೂರಿಗೆ ಬರ್ತಾರೆ.
ಈ ಮಾಸೂರಲ್ಲಿ ಅನೇಕ ನದಿ ಮೂಲ, ನೀರಿನ ಮೂಲ ಇರ್ತಕ್ಕಂಥ ಸ್ಥಳವನ್ನು ಹುಡುಕ್ತಾರ. ಆ ವಚನಗಳಲ್ಲಿರ್ತಕ್ಕಂಥ ಎಲ್ಲ ತಾಳೆ ಒಲೆನ ಕೈಯಲ್ಲಿ ಹಿಡ್ಕೊಂಡು ನದಿಯ ಮೂಲವನ್ನು ಹುಡುಕ್ತಾರೆ. ಇದೇ ಕುಮದ್ವತಿ ನದಿ, ಇದು ಇದೇ ಕುಮದ್ವತಿ ನದಿ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ.
ಈ ಕುಮದ್ವತಿ ನದಿ ಬಗ್ಗೆ ಹೇಳಿದಂಥ ವಚನಗಳನ್ನು ಮೀನುಗಾರರು ಮೀನು ಹಿಡಿತಾರ, ಮೀನು ಹಿಡಿತಕ್ಕಂಥ ಮೀನುಗಾರರ ಬಗ್ಗೆ ಸರ್ವಜ್ಞರ ವಚನಗಳನ್ನ ಹೇಳ್ತಾರ. ಆಮೇಲೆ ಅಂಬಿಗರ ಬಗ್ಗೆ ಹೇಳ್ತಾರ, ಕುಂಬಾರರ ಬಗ್ಗೆ ಹೇಳ್ತಾರ, ತಿಗಳ ಜನಾಂಗದ ಬಗ್ಗೆ ಹೇಳ್ತಾರ, ಕ್ಷತ್ರಿಯರ ಬಗ್ಗೆ ಹೇಳ್ತಾರ, ಬಣಜಿಗರ ಬಗ್ಗೆ, ತಳವಾರ ಬಗ್ಗೆ.
ಬಣಜಿಗರ ಬಗ್ಗೆ, ತಳವಾರ ಬಗ್ಗೆ, ಸಿಂಪಿಗರ ಬಗ್ಗೆ,
ಇಲ್ಲಿ ಸುಮಾರು ಮುಸಲ್ಮಾನರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಜಾತಿ ಜನಾಂಗದ ಬಗ್ಗೆ ಹೇಳಿದಂಥ ವಚನಗಳ ತಾಳೆ ಓಲೆಗಳನ್ನು ಸಂಗ್ರಹ ಮಾಡಿ ಅವೆಲ್ಲ ಈ ಕ್ಷೇತ್ರದಲ್ಲಿ ಅವರು ಕ್ಷೇತ್ರ ಕಾರ್ಯ ಮಾಡ್ತಾರೆ. ಯಾರು? ಉತ್ತಂಗಿ ಚೆನ್ನಪ್ಪನವರು. ಉತ್ತಂಗಿ ಚೆನ್ನಪ್ಪರ ಕ್ಷೇತ್ರ ಮಾಡಿ ಈ ನದಿ ಬಗ್ಗೆ ಹದಿಬದಿಯಲ್ಲಿ ಆರಂಭ ಕಥನೋ ಕೂರಂಬ ನದಿಯ ದಾಟಲು ಹರಗೌರು ಮರದಾತ ಸರ್ವಜ್ಞ, ಇಂಥ 10 ಹಲವು ವಚನಗಳನ್ನು ಸಂಗ್ರಹ ಮಾಡ್ಕೊತಾರೆ. ಮತ್ತು ಮೊದಲನೇದಾಗಿ ಇಲ್ಲಿ ಮಾಯದಂಥ ಮಳೆ ಬಂತಮ್ಮ ಮದಗದ ಕೆರೆಗೆ, ಅದು ಮದಗದ ಕೆರೆ ಬಗ್ಗೆ ವಚನ ಹುಡುಕ್ತಾರೆ.
ಆ ಕೆರೆ ಬಗ್ಗೆ.
ಆ ಕೆರೆಯನ್ನು ನೋಡ್ತಾರೆ ಅವರು. ಆ ಕೆರೆ ನೋಡಿ, ನದಿ ಕುಮದ್ವತಿ ನದಿ ನೋಡಿ, ಇಲ್ಲಿ ತಿಗಳ ಜನಾಂಗವನ್ನು ನೋಡಿ, ಆಗ ಸ್ಪಷ್ಟವಾಗಿ ಅವರು ಕನ್ನಡ ಸಾಹಿತ್ಯ ಪರಿಷತ್ನವರು ಪ್ರಕಟಣೆ ಮಾಡಿದಂಥ ಸರ್ವಜ್ಞರ ವಚನಗಳು ಎಂಬ ಪುಸ್ತಕದಲ್ಲಿ 26ನೇ ಪೇಜ್ನಲ್ಲಿ ಅವರು ಬರೀತಾರೆ, ಸರ್ವಜ್ಞರ ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಹಿರೇಕೆರೆ ತಾಲೂಕಿನ ಹಿರೇಕೆರಿನ ಆಗ್ನೇಯ ದಿಕ್ಕಿನಲ್ಲಿರ್ತಕ್ಕಂಥ ಕುಮದ್ವತಿ ನದಿ ದಂಡೆ ಮೇಲಿರ್ತಕ್ಕಂಥ ಮಾಸೂರು ಅಂಬಲೂರು ಸರ್ವಜ್ಞರ ಜನ್ಮಸ್ಥಳ ಅಂತಂದು ಅವ್ರು ದಾಖಲು ಮಾಡಿದ್ದಾರೆ.
ಸರ್ವಜ್ಞನ ವಚನ ನಲ್ಲಿರುವ ಮಾಸೂರು ಸ್ಪಷ್ಟವಾಗಿ ಹೇಳ.
ಈ ದಾಖಲಾತಿ 1863, 1874, 1868 ಈ ಎಲ್ಲ ದಾಖಲಾತಿ, ಬ್ರಿಟಿಷ್ ದಾಖಲಾತಿಗಳು ಸಹ ನಾವು ಸರ್ವಜ್ಞರ ಜನ್ಮಸ್ಥಳ ಮಾಸೂರು ಅಂಬಲೂರು ಎಂದು ಸ್ಪಷ್ಟಪಡಿಸಲಿಕ್ಕೆ ಹಲವಾರು ದಾಖಲೆಗಳನ್ನು ಸಂಗ್ರಹ ಮಾಡಿದ್ದೇವೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.